ಗ್ರಾಮಪಂಚಾಯಿತಿ ಕೈ ಜೋಡಿಸಿದರೆ ತಾಲ್ಲೂಕಿನ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿಪಡಿಸುತ್ತೇನೆ ಎಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಶಾಂತಿ ಕಾಲೇಜು ಮುಂದೆ ಮೈಸೂರು ರಸ್ತೆ ರಾಜ್ಯ ಹೆದ್ದಾರಿ 33ರ ಮಳವಳ್ಳಿ ಶಾಂತಿ ಕಾಲೇಜಿನಿಂದ ಕಿರುಗಾವಲು ತನಕ 15 ಕೋಟಿ ರೂಪಾಯಿ ವೆಚ್ಚದ ರಸ್ತೆ ಕಾಮಗಾರಿಯ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಇಂದು ಸುಮಾರು 30 ಕೋಟಿ ರು ವೆಚ್ಚದ ಮಳವಳ್ಳಿ ತಾಲೂಕಿನ ವಿವಿಧ ಸಂಪರ್ಕ ರಸ್ತೆ ಗುದ್ದಲಿ ಪೂಜೆ ಮಾಡಿದ್ದು, ಸಾಮಾನ್ಯ ಬೀದಿ ರಸ್ತೆಗಳಿಗೂ ರಸ್ತೆ ಮಾಡಿಸುತ್ತೇನೆ. ಆದರೆ ಗ್ರಾಮ ಪಂಚಾಯಿತಿ ನರೇಗಾ ಯೋಜನೆಯಡಿ ಚರಂಡಿ ಮಾಡಿಸಿಕೊಂಡರೆ ನನ್ನ ಅನುದಾನದಲ್ಲಿ ರಸ್ತೆ ಮಾಡಿಸುತ್ತೇನೆ. ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಶ್ರಮಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಪುರಸಭೆ ನಾಮಿನಿ ಸದಸ್ಯ ಆನಂದ್ ಕುಮಾರ್, ಮಲ್ಲಣ್ಣ ಮನ್ಮೂಲ್ ಉಪಾಧ್ಯಕ್ಷ ಕೃಷ್ಣೇಗೌಡ, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು, ವಿಶ್ವಾಸ್, ಅಂಬರೀಶ್, ಪುರಸಭಾಧ್ಯಕ್ಷ ಪುಟ್ಟಸ್ವಾಮಿ ಸೇರಿದಂತೆ ಹಲವರು ಇದ್ದರು.
ಈ ಒಂದು ಮಳವಳ್ಳಿ ಮತ್ತು ಮೈಸೂರು ರಸ್ತೆ ನಮ್ಮ ಈಗ ಇದನ್ನ ನಾನು ಹೇಳಿದಂಥ ರೀತಿಯಲ್ಲಿ 3 ಟೆಂಡರ್ ಆಗಿದೆ. ಇದು ಒಟ್ಟಲ್ಲಿ ಸುಮಾರು 15 ಕೋಟಿಯ ಅನುದಾನದಲ್ಲಿ ಇದನ್ನ ಮಾಡ್ತಾ ಇದ್ವಿ. ಮೊನ್ನೆ ನಾನು ಮಾತಾಡಿದ್ದೀನಿ, ನಮ್ಮ ಕನ್ನಳ್ಳಿ ಹತ್ರ ಸೇತುವೆ ಇದೆಯಲ್ಲ, ಕಿರುದಾದ ಸೇತುವೆ, ಅದನ್ನ ಅತಿ ಶೀಘ್ರದಲ್ಲಿ ಟೆಂಡರ್ ಮಾಡಿಸಿ ಆ ಸೇತುವೆಯನ್ನು ಕೂಡ ದೊಡ್ಡದಾಗಿ ಮಾಡಿಸಿ. ಅದಕ್ಕೂ ಕೂಡ ಒಂದು 3 ಕೋಟಿ ಇವತ್ತು ಒಪ್ಪಿಗೆ ಆಗೋ ಹಂತದಲ್ಲಿದೆ. ಮತ್ತು ಇನ್ನೂ ಕೆಲವಾರು ಟೆಂಡರ್ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥವು ಮತ್ತು ಗ್ರಾಮದ ಒಳಗಿನ ರಸ್ತೆ, ವಿಶೇಷವಾಗಿ ಜನರಲ್ ಬೀದಿಗಳಿಗೆ ಒಂದು ರಸ್ತೆ ಕೊರತೆ ಇದ್ದದನ್ನ ನಾನಿವತ್ತು ಮಳವಳ್ಳಿ ತಾಲೂಕಿನ ಎಲ್ಲ ಪಂಚಾಯಿತಿಗಳವರಿಗೆ ಒಂದು ಈ ನಿಮ್ಮ ಮುಖಾಂತರ ಒಂದು ಸಂದೇಶ ಕೊಡ್ತೇನೆ. ಜನರಲ್ ಬೀದಿಗಳಲ್ಲಿ ಎಲ್ಲೆಲ್ಲಿ ಇವರು ಚರಂಡಿ ಮಾಡ್ಕೊತಾರೆ ಆ ಜಾಗಗಳಿಗೆ ನಾನು ರಸ್ತೆನ ಕೊಟ್ಟು ಸಮರ್ಪಕವಾಗಿ ಮಳವಳ್ಳಿ ತಾಲೂಕಿನ ಅಭಿವೃದ್ಧಿಗೆ ಅನುಕೂಲ ಆಗುತ್ತೆ. ಪಂಚಾಯತಿಯವರು ಕೈ ಜೋಡಿಸುತ್ತಾದ್ರೆ ಸುಮಾರು 80% ಭಾಗದ ರಸ್ತೆಗಳನ್ನ ನಾನು ಪೂರ್ಣ ಮಾಡಿಸೋದಕ್ಕೆ ಅನುದಾನ ತರ್ತಾ ಇದ್ದೀನಿ. ಇಲ್ಲ ಅಂತಾರೆ ಆ ಚರಂಡಿಗೂ ಆ ಹಣ ವಿನಿಯೋಗ ಆಗಿ ಅರ್ಧ ಭಾಗ ಆಗ್ತದೆ. ಚರಂಡಿನ ಉದ್ಯೋಗ ಖಾತ್ರಿ ಮಾಡಕ್ಕೆ ಅವಕಾಶ ಇರೋದ್ರಿಂದ ನಮ್ಮ ಎಲ್ಲ ಪಂಚಾಯಿತಿಯ ನಮ್ಮ ಮುಖಂಡರುಗಳು ಮತ್ತು ಅಲ್ಲಿ ಇಲ್ಲಿ ತಾರತಮ್ಯ ಬೇಡ, ನಾನು ಆ ಪಕ್ಷ ಈ ಪಕ್ಷ ಅಂತ ನೋಡಲ್ಲ, ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಕ್ರಮ ವಹಿಸಿರೋದ್ರಿಂದ ಅದನ್ನ ಜವಾಬ್ದಾರಿಯಿಂದ ಎಲ್ಲ ಪಂಚಾಯತಿಗಳವರು ಮಾಡ್ಕೋಬೇಕು ಅಂತ ಕೋರ್ತೇನೆ. ಈ ಒಂದು ಮಳವಳ್ಳಿ ಮತ್ತು ಮೈಸೂರು ರಸ್ತೆ ನಮ್ಮ ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಸುಮಾರು 15 ಕೋಟಿಗಳ ಅನುದಾನದಲ್ಲಿ ಈ ರಸ್ತೆ ಅಭಿವೃದ್ಧಿಯನ್ನ ನೂತನವಾಗಿ ನಿರ್ಮಾಣ ಮಾಡೋದಕ್ಕೆ ಅನುದಾನವನ್ನ ಬಿಡುಗಡೆ ಮಾಡಿದ್ವಿ. ಟೆಂಡರ್ ಪ್ರಕ್ರಿಯೆ ಮುಗಿಸಿದೆ.
ಇದಲ್ಲದೆ ಇವತ್ತು ಸುಮಾರು 30 ಕೋಟಿಯಷ್ಟು PWD ರಸ್ತೆಗಳನ್ನು ವಿವಿಧ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಮಳವಳ್ಳಿ ತಾಲೂಕು ನಮ್ಮ S3 road ಇಂದ ರಾಮಗೌಡನಪುರಕ್ಕೆ AP ದೊಡ್ಡಿ, ದ್ಯಾವಪಟ್ಟಣ, ದೊಡ್ಡಬಳ್ಳಿ ಮಾರ್ಗ ಸೇರ್ತಕ್ಕಂಥದಕ್ಕೆ ಮಧ್ಯ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇತ್ತು ಅಲ್ಲಿ 1.5 ಕೋಟಿ ಕಾಮಗಾರಿಯನ್ನು ಮಾಡಿದ್ದೇವೆ. ಅದೇ ರೀತಿ ನಮ್ಮ ನ್ಯಾಷನಲ್ ಹೈವೇ ನಮ್ಮ ಹೊಸದೊಡ್ಡಿಯಿಂದ ಹಿಡಿದು ದಾಸನದೊಡ್ಡಿ ಮುಖಾಂತರ ದ್ಯಾವಪಟ್ಟಣ, ನಂಜನಾಯನಪುರಕ್ಕೆ ಸೇರ್ತಕ್ಕಂಥ ರಸ್ತೆಗೆ 8 ಕೋಟಿ ರೂಪಾಯಿನ ಅನುದಾನವನ್ನು ನೀಡಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ಹಾಗೆ ಮಳವಳ್ಳಿ ತಾಲೂಕು ಪಂತಳ್ಳಿ ಶಿಂಷಾಪುರ ರಸ್ತೆ, ಅಲ್ಲಿ ಮಧ್ಯ ಕೆಲವೊಂದು ರೀಚಸ್ ಮಳೆಯಿಂದಾಗಿ ಹಾಳಾಗಿತ್ತು. ಸುಮಾರು 2.3 ಕೋಟಿನಲ್ಲಿ ಆ ರಸ್ತೆ ಅಭಿವೃದ್ಧಿಗೆ ಇದು ಮಾಡಿದ್ವಿ. ಅದರಿಂದ ಮುಂದೆ ನಮ್ಮ ಚೊಟ್ನಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಚೊಟ್ನಳ್ಳಿಯಿಂದ ಯಮಣಿಗೆ ಹೋಗ್ತಕ್ಕಂಥ ರಸ್ತೆ, ಆ ರಸ್ತೆಗೆ 1 ಕೋಟಿ ರೂಪಾಯಿ ನೀಡಿ ಗ್ರಾಮದ ಪರಿಮಿತಿ ಮತ್ತು ಕೂನೂರು ಕೊಪ್ಪಲು ಸೇರ್ತಕ್ಕಂಥ ರಸ್ತೆ.
ಸ್ವಲ್ಪ ಹಿಂದಕ್ಕೆ ಬಂದು ಫೋಟೋ ತಗೊಡ್ತೀನಿ.
ಆ ಕಡೆ ಹೋಗೋದು.
ಸರ್, ನೀವು ಹಿಂದಕ್ಕೆ ಬನ್ನಿ. ಇಲ್ಲೇ ಕೇಳಿ ಶಂಕರ್ ಅವ್ರದ್ದು. ಇಲ್ಲ ಇಲ್ಲ, ಬನ್ನಿ ಇಲ್ಲಿ ಕೇಳಿ. ಓಕೆ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ರಸ್ತೆ.